ನಮಸ್ಕಾರ ಸ್ನೇಹಿತರೆ, Gayatri Hobbies ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಸ್ನೇಹಿತರೆ, ಇಲ್ಲಿ ನೋಡಿ, ಪುಟಾಣಿ ಬೆಕ್ಕಿನ ಮರಿ ಅದರ ಅಮ್ಮನ ಜೊತೆ ಇಲ್ಲಿ ಆಟ ಆಡ್ತಾ ಕೂತಿದೆ. ಅಮ್ಮನ ನೆಕ್ ಕೊಡ್ತಾ ಇದೆ, ಅದು ಕ್ಲೀನ್ ಮಾಡಿಕೊಡ್ತಿದೆ. ಇನ್ನೊಂದು ಓಡೋಯ್ತು ಆ ಕಡೆ. ನೋಡಿ, ಇಲ್ಲಿ ಮೂರು ಬೆಕ್ಕಿನ ಮರಿ ಹೆಂಗೆ ಆಟ ಆಡ್ತಿದೆ ಅಂತೇಳಿ. ಒಟ್ಟು ನಾಲ್ಕು ಮರಿ ಇಲ್ಲಿ ಕೆಳಗಡೆ ಇದೆ, ಮತ್ತು ಅದರ ಅಮ್ಮ. ಇಲ್ಲೆಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ ನಾನು. ಹಾಗೆ ಇನ್ನೊಂದು ಬೆಕ್ಕು ಮತ್ತು ಅದರ ನಾಲ್ಕು ಮರಿಗಳಿದೆ. ಇವಾಗ ನಾವೆಲ್ಲೋ ಹೋಗ್ತಾ ಇದ್ದೀವಿ, ಏನು ಮಾಡೋದಂತ ಗೊತ್ತಾಗಿಲ್ಲ, ಗೊತ್ತಾಗ್ತಾ ಇಲ್ಲ. ನೋಡಬೇಕು, ಇಲ್ಲೊಂದು ಇಡಬೇಕಾ, ಇನ್ನೊಂದು ಏನು ಮಾಡಬೇಕು ಅಂತೇಳಿ. ನೋಡ್ಕೊಳ್ಳೋರಿಗೂ ಕೂಡ ಕಷ್ಟ ಆಗಿಬಿಡತ್ತೆ. ಇಲ್ಲಿ ಇರುವಂಥ ಬೆಕ್ಕು ಹೋಗಿ ಅದರ ಮರಿಗೇನಾದರೂ ಮಾಡಿಬಿಟ್ರೆ ಅನ್ನೋ ಒಂದು ಭಯ. ನೋಡ್ಬೇಕು ಏನು ಮಾಡೋದು ಅಂತೇಳಿ. ನೋಡಿದ್ದೆ ಅಮ್ಮನ ಇದು ಮಾಡ್ತಿದ್ದು. ಹೊಸ ತಿರುಗು ಹೆಂಗೆ ರೆಡಿ ಇದೆ ನೋಡುವ. ಖುಷಿ ಇವಾಗ ಅವಳ ಗೆಳತಿ ಮನೆಯ ಗೃಹ ಪ್ರವೇಶಕ್ಕೆ ಹೊರಟಿದ್ದಾಳೆ ಅವಳ ಅಪ್ಪನ ಜೊತೆಗೆ. ನನಗಿವತ್ತು ಬರೋಕ್ಕಾಗಲ್ಲ ಅಂತ ಹೇಳಿದ್ರೆ ಸ್ವಲ್ಪ ಕೆಲಸ ಇತ್ತು. ಆರುಷಿಗೆ ಸ್ಕೂಲ್ ರಜಾ ಇವಾಗ. ಅಕ್ಕನೂ ಅವಳ ಗೆಳತಿ ಮನೆಗೆ ಹೋದ್ಲು. ಕರೆದ್ರೆ ಇವಳು ಹೋಗಿಲ್ಲ. ಈಗ ಇವಳಿಗೆ ಟೈಮ್ ಪಾಸ್ ಆಗ್ತಾಯಿಲ್ಲ. ನಾನು ಟಿ ವಿ ನೋಡೋಕೆ ಬಿಡ್ತಾ ಇಲ್ಲ, ಮೊಬೈಲ್ ಕೊಡಲ್ಲ ಅಂತ ಹೇಳಿದ್ದೆ. ಅದಕ್ಕೆ ನೋಡಿ ಈ ರೀತಿ ಆಟ ಆಡ್ತಾ ಕೂತಿದ್ದಾಳೆ. ಯಾರು ಆರುಷಿ ಹಿಂಗೆ ಎರಡು ದಿಂಬ ಐಕ ಮನೆಗೆ ಕತ್ರಿ ಅಂತ ಬೆಡ್ಶೀಟ್ ಅದು. ಆರುಷಿ ಮಲಗದ್ ನೋಡಿ, ಬೆಡ್ಶೀಟ್ ಹಾಕ ಮಲಗದಂಗೆ ಮಲಗಿದ್ದು ಅದು ಈ ಸೆಕೆಲಿ. ನಿನ್ನೆ ಮಳೆ ಬಂದು ಡಿಲೆ, ಸ್ವಲ್ಪ ತಂಪು. ಅಂತ ಮುಚ್ಚಾಕ ಕೂತ್ಕೋತೇನೆ.
ಹಂಗೆಯ. ಇಲ್ಲಿ ನೋಡು, ಇಲ್ಲಿ ಬಾ, ಇಲ್ಲಿ ಒಂದ್ ನಿಮಿಷ, ಇಲ್ಲಿ ಬಾ, ಇಲ್ಲಿ ಬಾ ನೋಡು. ಇಲ್ಲಿ ಕೆಳಗಡೆ ಅಡ್ಗೆ ಮಾಡೋ ಥರ ಇದ್ದು, ಇದು ಹಿಂಗಿದ್ದು ಕೆಳಗೆ ಹಿಂಗೆ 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 ಅಡ್ಗೆ ಮಾಡ.
ನಾನಿವಾಗ ಟೆರೆಸ್ ಮೇಲೆ ಬಂದೆ. ಇಲ್ಲಿ ಗಾರ್ಡನ್ ವೇಸ್ಟ್ ತುಂಬ ಎತ್ತಿಟ್ಟಿದ್ದಿತ್ತು. ಹಾಗೆ ಈಗಲೂ ಕೂಡ ಒಣಗಿದಂಥ ಎಲೆಗಳನ್ನೆಲ್ಲ ಕಿತ್ತು ತೆಗೆಯೋಣ ಅಂಥೇಳಿ. ಹಾಗೆ ನೋಡಿ ಎಷ್ಟೊಂದು ಚಂದ ಹೂವುಗಳು ಹಾಕ್ಕೊಂಡಿದೆ ಅಂತೇಳಿ. ಗುಲಾಬಿ ಹೂವು, ಹಾಗೆ ದಾಸವಾಳ, ನಂತರ ಅಮೇರಿಕಾ ತಾವರೆ.
ಅಮರ್ ಲಿಲ್ಲಿ ಎಲ್ಲ ಥರ ಹೂಗಳು ಕೂಡ ಹಾಕ್ಕೊಂಡಿದೆ. ಹಾಗೆ ಫುಟ್ಬಾಲ್ ಲಿಲ್ಲಿ ಕೂಡ ಆಗೋದಕ್ಕೆ ರೆಡಿ ಹಾಕ್ಕೊಂಡಿದೆ. ನೋಡಿ, ಇದೊಂದು ಯೆಲ್ಲೋ ಕಲರ್ ಹೂವು, ಇದು ಕೂಡ ಬೇಸಿಗೆಯಲ್ಲೇ ಚೆನ್ನಾಗಾಗುವಂಥದ್ದು. ಮಲ್ಲಿಗೆ ಮೊಗ್ಗಂತೂ ತುಂಬಾ ಬಿಟ್ಟಿದೆ, ಒಂಥರ ಖುಷಿ ಆಗತ್ತೆ. ಹಾಗೆ ಇಲ್ಲಿ ಒಣಗಿದಂಥ ಎಲ್ಲ ಎಲೆಗಳು, ಕಡ್ಡಿ ಇವೆಲ್ಲ ಇರುತ್ತಲ್ಲ, ಅದೆಲ್ಲ ಕಲೆಕ್ಟ್ ಮಾಡಿಟ್ಟಿದ್ದೆ. ಇನ್ನೂ ಯಾವುದೆಲ್ಲ ಒಣಗಿದೆ ಅಂತ ನೋಡಿ ತೆಗೆದು ಅದರಿಂದ ಒಂದು ಒಳ್ಳೆ ಕಾಂಪೋಸ್ಟ್ ರೆಡಿ ಮಾಡಬೇಕು. ಹಾಗೆ ಒಂದಿಷ್ಟು ಸಗಣಿ ಎಲ್ಲ ಕಲೆಕ್ಟ್ ಆಗಿತ್ತು ಮನೆ ಮುಂದ್ಗಡೆ ಹಸು ಹಾಕಿರುವಂಥದ್ದು, ಅದನ್ನು ಕೂಡ ಒಂದು ಬಕೆಟಲ್ಲಿ ಸಗಣಿ ನೀರನ್ನ ರೆಡಿ ಮಾಡಿ ಇಟ್ಕೊಂಡಿದ್ದೆ. ಹೊಂಗೆ ಎಲೆ ಮತ್ತು ಹೊಂಗೆ ಹೂವು, ಕಿಚನ್ ವೇಸ್ಟ್ ಎಲ್ಲ ಹಾಕಿಬಿಟ್ಟು ಮಜ್ಜಿಗೆ ಹಾಕಿಬಿಟ್ಟು ರೆಡಿ ಮಾಡ್ಕೊಂಡಿದ್ದೆ ಒಂದು ಗೊಬ್ಬರನ. ಇಪ್ಪತ್ತು ದಿವಸ ಆಯಿತು ಅದಕ್ಕೆ, ಅದು ಒಳ್ಳೆ ಗೊಬ್ಬರ ರೆಡಿಯಾಗಿದೆ. ಅದನ್ನ ಈಗ ಗ್ರೋ ಬ್ಯಾಗಲ್ಲಿ ಹಾಕಿ ಎತ್ತಿಟ್ಕೊಳ್ತೀನಿ. ಬೇಕಾದಾಗ ಅದನ್ನ ಗಿಡಗಳಿಗೆ ಹಾಕ್ಕೊಡ್ಬೋದು. ತುಂಬ ಚೆನ್ನಾಗಿ ಹೂವು ಕಾಯಿ ಎಲ್ಲ ಬಿಡುತ್ತೆ. ನನಗೆ ಮಳೆಗಾಲದಲ್ಲಿ ತರಕಾರಿ ಬೆಳೆಸ್ಬೇಕಂತಿದೆ, ಅದಕ್ಕೆ ಗೊಬ್ಬರನ ಜಾಸ್ತಿ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಗೊಬ್ಬರ ಮಾಡ್ಕೋತೀನೋ ನನಗೆ ಅಷ್ಟು ತರಕಾರಿ ಬೆಳೆಸೋದಕ್ಕೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇಲ್ಲಾಂದರೆ ಆಚೆಯಿಂದ ತರಬೇಕು. ನನಗೆ ಆಚೆಯಿಂದ ತರೋದು ಇಷ್ಟ ಆಗಲ್ಲ ಗೊಬ್ಬರ. ಮನೆಯಲ್ಲೇ ತರಕಾರಿ ಸಿಪ್ಪೆ, ಹಣ್ಣಿನ ಸಿಪ್ಪೆ ಎಲ್ಲ ಬೇಕಾದಷ್ಟು ಇರುತ್ತೆ. ಹಾಗೆಯೇ ಟೆರೆಸ್ ಮೇಲೆ ಗಾರ್ಡನ್ ವೇಸ್ಟ್ನ ಕಲೆಕ್ಟ್ ಮಾಡಿದ್ದು ಒಂದಿಷ್ಟಿದೆ. ಮತ್ತು ಮನೆ ಮುಂದ್ಗಡೆ ಎಷ್ಟೊಂದು ಎಲೆಗಳೆಲ್ಲ ಬೀಳ್ತಾ ಇರುತ್ತೆ. ಮತ್ತು ಈಗಂತೂ ಹೊಂಗೆ ಗಿಡ ಎಲ್ಲ ಚಿಗುರುವಂಥ ಟೈಮು, ಅದು ಕೂಡ ಹಸಿ ಗೊಬ್ಬರ ಕೂಡ ರೆಡಿ ಮಾಡ್ಕೋಬೋದು ಹಸಿ ಎಲೆಗಳನ್ನು ಹಾಕಿಬಿಟ್ಟು. ಅದಕ್ಕೋಸ್ಕರ ನಾನು ಆದಷ್ಟು ಮನೆಯಲ್ಲಿಯೇ ಗೊಬ್ಬರ ಮಾಡ್ಕೊಳ್ಳೋದಕ್ಕೆ ಇಷ್ಟಪಡ್ತೀನಿ. ಆರಾಮಾಗಿ ಗೊಬ್ಬರ ಮುಟ್ಬೋದು, ಚೆನ್ನಾಗಿ ಹಾಕ್ಬೋದು. ಹೇಗೆ ಮಾಡಿದ್ದೀನಿ ನಾನು ಅನ್ನೋದಂತೂ ನನಗೆ ಗೊತ್ತಿರುತ್ತೆ. ಅದಕ್ಕೋಸ್ಕರ ನಾನೇ ರೆಡಿ ಮಾಡಿ ಇಟ್ಕೊಂಡಿರ್ತೀನಿ. ಆಲ್ರೆಡಿ ನಿಮಗೆ ನಾನು ತೋರಿಸಿದ್ದೆ ಸೈಟಲ್ಲಿ ಗಿಡ ಹಾಕಬೇಕು ಅಂದ್ಕೊಂಡಿದ್ದೆ ಅಂತೇಳಿ. ಲಾಸ್ಟ್ ಟೈಮ್ ಟೊಮೆಟೊ, ಮೂಲಂಗಿ ಇದನ್ನೆಲ್ಲ ಹಾಕಿದ್ದೆ, ಜಾಸ್ತಿ ಏನು ಹಾಕಿರಲಿಲ್ಲ. ಇವಾಗ ಮಳೆಗಾಲದಲ್ಲಿ ನನಗೆ ಜಾಸ್ತಿ ಹಾಕಬೇಕು ಅಂತ ಆಸೆ ಇದೆ. ತುಂಬ ಥರ ಬೀಜಗಳನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೇಗೆಲ್ಲ ರೆಡಿ ಮಾಡ್ತೀನಿ ಅಂತ ನಿಮ್ಗೆ ತೋರಿಸ್ತೀನಿ. ಮಳೆಗಾಲ ಆದರೆ ನೀರು ಹಾಕೋ ಸಮಸ್ಯೆ ಇರಲ್ಲ, ಮತ್ತು ನಾವು ಎಲ್ಲೂ ಹೋಗಲ್ಲ, ಬೆಂಗಳೂರಲ್ಲೇ ಇರೋದ್ರಿಂದ ಅಲ್ಲಿ ಕ್ಲೀನ್ ಕೂಡ ಮಾಡಿ ಇಟ್ಕೋಬೋದು. ಇಲ್ಲಾಂದರೆ ಮಣ್ಣಲ್ಲಿ ಬೇಗ ಕಳೆ ಗಿಡಗಳು ಹುಟ್ಕೊಂಡ್ಬಿಡತ್ತೆ. ಆದಷ್ಟು ಒಣಗಿದಂಥ ಎಲೆಗಳೆಲ್ಲ ಚೀಲಗಳಲ್ಲಿ ತುಂಬಿಟ್ಕೊಂಡಿದ್ದೀನಿ. ಎಷ್ಟು ಎಲೆನ ಹಾಕ್ತೀವೋ ಅಷ್ಟು ಕಳೆ ಗಿಡಗಳು ಬೆಳೆಯೋದನ್ನು ಅವಾಯ್ಡ್ ಮಾಡ್ಬೋದು ಅಂಥೇಳಿ. ಹಾಗೆ ಆಗಲೇ ನನ್ನ ಎರಡು ಡ್ರಮ್ಮಲ್ಲೂ ಕೂಡ ಗೊಬ್ಬರ ರೆಡಿಯಾಗಿತ್ತು. ಅದನ್ನು ಕೂಡ ಎಲ್ಲ ತೆಗೆದು ಚೀಲಗಳಲ್ಲಿ ಕಟ್ಟಿಟ್ಟಿದ್ದೀನಿ. ಹಾಗೆ ಈಗ ಮತ್ತೆ ಗೊಬ್ಬರ ಮಾಡೋದಕ್ಕೆ ಡ್ರಮ್ಮಲ್ಲೆಲ್ಲ ಹಾಕಿದ್ದೀನಿ ಸುಮಾರಿಷ್ಟು.
ಮತ್ತು ಮಳೆ ಬಂದೆಲ್ಲ ಹಾಳಾಗಬಾರ್ದು ಅಂತೇಳಿ ಎಲ್ಲ ಗೊಬ್ಬರ ತೆಗೆದು ಕಟ್ಟಿಟ್ಕೊಂಡಿದ್ದೀನಿ. ಇಲ್ಲಾಂದರೆ ಮಳೆ ಬಂದುಬಿಟ್ಟು ಮತ್ತೆ ಎಲ್ಲ ಹಸಿ ಆಗಿಬಿಟ್ರೆ ಕಷ್ಟ ಆಗತ್ತೆ ಅಂತೇಳಿ. ಒಳ್ಳೆ ಊರ ಕಡೆ ಗೊಬ್ಬರ ಕಂಬಳ ಮಾಡುವಾಗ ಹೇಗೆ ಸ್ಮೆಲ್ ಬರ್ತಿತ್ತು ಅದೇ ಥರ ಬರ್ತಿತ್ತು. ಡ್ರಮ್ಮಿಂದ ಗೊಬ್ಬರ ತೆಗೆದಾಗ ನಂಗೊಂಥರ ಊರಿನ ನೆನಪಾಗ್ತಾ ಇತ್ತು. ಒಂದೆರಡು ದಿವಸ ಬಿಸಿಲಿಗೆ ಆರಕ್ಕೆ ಬಿಟ್ಟಿದ್ದೆ. ಎರೆಹುಳ ಎಲ್ಲ ತೆಗೆದು ಪಾಟ್ಗಳಲ್ಲಿ ಹಾಕಿದ್ದೆ. ಅದು ಕೂಡ ಮಣ್ಣನ್ನು ಚೆನ್ನಾಗಿ ಫಲವತ್ತತೆಗೊಳಿಸತ್ತೆ ಅಂಥೇಳಿ. ಗಾರ್ಡನ್ ವೇಸ್ಟ್ ಇರುತ್ತಲ್ಲ, ಅದನ್ನು ಕೂಡ ಎಸೆಯೋದು ಬೇಕಾಗಲ್ಲ. ಹಾಗೆ ಕಿಚನ್ ವೇಸ್ಟ್ ಕೂಡ ಅದನ್ನು ಎಸೆಯೋದು ಬೇಕಾಗಲ್ಲ. ನಂತರ ನಾವು ರೀಪಾಟ್ ಮಾಡಾದಮೇಲೆ ಇರುತ್ತಲ್ಲ ಫಲವತ್ತತೆಯನ್ನು ಕಳ್ಕೊಂಡಿರೋ ಮಣ್ಣು, ಅದನ್ನು ಕೂಡ ಎಸೆದೇನೆ ಇರ ಯಾವ ರೀತಿ ನಾವು ಮನೆಯಲ್ಲಿನೇ ಒಳ್ಳೆ ಎರೆಹುಳದ ಗೊಬ್ಬರನ ರೆಡಿ ಮಾಡ್ಕೋಬೋದು ಅನ್ನೋದನ್ನು ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸ್ ಚಾನಲ್ಗೆ ಶೇರ್ ಮಾಡೋದಕ್ಕೆ ಅಂತೇಳಿ ನಾನಿಲ್ಲಿ ವಿಡಿಯೋ ಮಾಡ್ತಾ ಇದ್ದೆ. ಹಾಗೆ ನಂತರ ಮಾವಿನಕಾಯಿ ಶುಂಠಿ ಎಲ್ಲ ಗ್ರೋ ಬ್ಯಾಗಿಗೆ ಹಾಕ್ತಾಯಿದ್ದೆ. ನಾನು ಪ್ರತಿ ವರ್ಷ ಬೆಳೀತಾ ಇದ್ದೀನಿ. ಈ ಹೊಸ ಮನೆಗೆ ಈ ಮನೆಗೆ ಬಂದಾಗಿಂದ ಬೆಳೀತಾ ಇದ್ದೀನಿ. ಸುಮಾರು ಏಳು ವರ್ಷ ಆಯಿತು. ಈಗಲೂ ಕೂಡ ಈ ವರ್ಷವೂ ಹಾಕ್ತಾ ಇದ್ದೀನಿ. ಇದೆಲ್ಲ ಬೇಕಂದರೆ ನಿಮಗೆ ಡಿಸ್ಕ್ರಿಪ್ಷನಲ್ಲಿ ಚೆಕ್ ಮಾಡ್ಕೊಳ್ಳಿ. ನಾನು ಗಾಯತ್ರಿ ಟಿಪ್ಸ್ ಆ್ಯಂಡ್ ಕ್ರಿಯೇಷನ್ಸಲ್ಲಿ ಶೇರ್ ಮಾಡಿದ್ದೀನಿ ಆಲ್ರೆಡಿ. ಅಲ್ಲಿ ನಿಮಗೆ ಈ ವಿಡಿಯೋ ಸಿಗತ್ತೆ. ಇದೆರಡೂ ವಿಡಿಯೋನು ನಾನಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಮನೆ ಬಿಟ್ಟು ಎಲ್ಲಾದರೂ ಹೊರಡಬೇಕಂದ್ರೆ ಕೆಲಸಗಳು ತುಂಬಾ ಇರುತ್ತೆ. ನಾನು ಹೀಗೆ ಬಿಟ್ಟು ಹೋಗಿಬಿಟ್ರೆ ಇದು ಆಮೇಲೆ ಒಣಗೋಗ್ಬಿಟ್ರೆ ಅನ್ನೋ ಒಂದು ಭಯ. ಅದಕ್ಕೆ ಮಾವಿನಕಾಯಿ ಶುಂಠಿ ಕೂಡ ಗ್ರೋ ಬ್ಯಾಗಿಗೆ ಹಾಕಿದ್ದಾಯಿತು. ಗೊಬ್ಬರ ಕೂಡ ತರಕಾರಿ ಸಿಪ್ಪೆ ಎಲ್ಲ ನಾನು ಕಲೆಕ್ಟ್ ಮಾಡ್ಕೊಂಡಿದ್ದಿತ್ತಲ್ಲ, ಅದನ್ನು ಕೂಡ ರೆಡಿ ಮಾಡಿದ್ದಾಯಿತು. ಹಾಗೆ ಇವತ್ತೇ ಆರುಷಿ ಸ್ಕೂಲಲ್ಲಿ ಬುಕ್ಸ್ ಕೊಡ್ತೇವೆ ಅಂತ ಹೇಳಿದರು, ಅದನ್ನು ಕೂಡ ತೊಗೊಂಡು ಬಂದಿದ್ದಾಯಿತು. ಆರುಷಿಯಲ್ಲಿ ನೋಡ್ತಾ ಕೂತಿದ್ದಾಳೆ ಯಾವೆಲ್ಲ ಬುಕ್ಸ್ ಇದೆ ಅವಳಿಗೆ ಐದನೇ ಕ್ಲಾಸಿಗೆ ಅಂತ ಹೇಳಿ. ಇವಾಗ ಊರಿಗೆ ಹೋಗುವಾಗ ಈ ಬೆಕ್ಕಿನ ಮರಿಯನ್ನು ಈಗ ಆಫೀಸಲ್ಲಿ ತೊಗೊಂಡೋಗಿ ಇಡಬೇಕು ಇದನ್ನ ಮೇಲ್ಗಡೆ ಟೆರೆಸ್ ಮೇಲೆ. ಯಾಕೆಂದರೆ ಇಬ್ಬರನ್ನೂ ಒಂದೇ ಮನೇಲಿ ಇಟ್ಟರೆ ಡೇಂಜರು. ಆಮೇಲೆ ಇದಕ್ಕೆ ಅದು ಕಚ್ಚಿಬಿಟ್ರೆ ಕಷ್ಟ ಪಾಪ. ಇದಂತೂ ಬಡಪಾಯಿ ಬೆಕ್ಕು, ಇದು ತುಂಬ ಬಡಪಾಯಿ ಇದು. ಆಮೇಲೆ ಇದ್ರ ಮರಿಗಳಿಗೆಲ್ಲ ಏನಾದರೂ ಮಾಡಿಬಿಟ್ರೆ ಕಷ್ಟ. ಓ ಪುಟ್ಟ ಮರಿ, ಈ ಮರಿ ಒಂದು ಕಣ್ಣು ಓಪನ್ ಮಾಡ್ಕೊಂಡಿದೆ ನೋಡಿ, ಒಂದು ಕಣ್ಣು ಓಪನ್ ಆಗ್ತಾ ಇದೆ ಇವಾಗ. ಈ ಮರಿದೆಲ್ಲ ಇನ್ನೂ ಕಣ್ಣು ಓಪನ್ ಆಗಿಲ್ಲ, ನಿಧಾನಕ್ಕೊಂದೊಂದೇ ಕಣ್ಣು ಓಪನ್ ಮಾಡುತ್ತೆ ಅದು. ಒಂದು ಮರಿದ ಕಣ್ಣು ಓಪನ್ ಆಗ್ತಾ ಇದೆ. ಇದು ಸೇಮ್ ಅಮ್ಮನ ಥರದ್ದೇ ಮರಿ ಇದು. ಇದು ಕಣ್ಣು ಓಪನ್ ಆಗಿಲ್ಲ ನೋಡಿ, ಯಾವುದು ಕಣ್ಣು ಓಪನ್ ಇಲ್ಲ. ಒಂದ್ರದ್ದು ಮಾತ್ರ ಒಂದು ಕಣ್ಣು ಓಪನ್ ಆಯ್ತು, ಒಂದು ಮರಿದು.
ಹಾ, ಯಾರ್ದು?
ಇದು ರಾಶಿ ಸಣ್ಣ.
ಈ ಪಾಪರ್ ಬಿಟ್ಟು ಮನೆ ಹುಡುಕ ಬಂದ್ಬಿಡ್ತೆ. ಇದೊಂದು ನೋಡಿ, ಕಣ್ಣು ಓಪನ್ ಆಗೋ ತೋರಿಸೊಂದಿಯಲ್ಲ ಇದೆ.
ಹ್ಮ್ ದೊಡ್ಡದು.
ಮತ್ತು ಮತ್ತೆ ಯಾವುದಕ್ಕೂ ಕಣ್ಣು ಓಪನ್ ಆಯ್ತಿಲ್ಲ.
ಎಷ್ಟು ಸಣ್ಣಕ್ಕೂ ಇದು ಮಲ್ಕೊಂಡು.
ಇದನ್ನ ಬಿಟ್ಟಿಡೋಕ್ಕೂ ಸ್ವಲ್ಪ ಭಯ ಆಗ್ತಾ ಇದೆ. ಅಲ್ಲಿ ಮನೆ ಹುಡ್ಕೊಂಡು ಓಡ್ ಬಂದುಬಿಟ್ರೆ ಕಷ್ಟ ಇದು. ಮರಿ ಹುಡ್ಕೊ ಮರಿ ಬಿಟ್ಬಿಟ್ಟು ಏನು ಮಾಡತ್ತೋ ಗೊತ್ತಿಲ್ಲ. ಅಲ್ಲೇ ಇದ್ದರೆ ಸಾಕು, ಮರಿ ಇರೋದ್ರಿಂದ ಮರಿ ಜೊತೆಗೆ ಅಲ್ಲೇ ಇದ್ದರೆ ಸಾಕು ಅಂತೊಂದು ಆಸೆ. ಮನೆ ಒಂದು ಹುಡ್ಕೊಂಡು ಬರ್ದಿದ್ರೆ ಸಾಕು, ಯಾಕೆಂದರೆ ನಾವಿರೋದಿಲ್ಲ ಮನೆಯಲ್ಲಿ, ಬೇರೆಯವರು ಇರ್ತಾರೆ. ಇವಕ್ಕೆಲ್ಲ ಊಟ ತಿಂಡಿ ಕೊಡೋದಕ್ಕೆ ವ್ಯವಸ್ಥೆ ಮಾಡೇ ಹೋಗಿರ್ತೀವಿ ನಾವು. ಇಲ್ಲಿರೋ ಬೆಕ್ಕಿಗೆ ನೋಡ್ಕೊಳ್ಳೋದಕ್ಕೆ ಮತ್ತು ಅಲ್ಲಿ ಗಿಡ ಎಲ್ಲ ನೋಡ್ಕೊಳ್ಳೋಕ್ಕೆ ಅಂತಲೇ ಇರ್ತಾರೆ, ಮನೇಲಿ ಜನ ಇರ್ತಾರೆ. ಮನೇಲಿ ಜನ ಇದ್ರೂ ಆ ಬೆಕ್ಕು ಎಷ್ಟೊತ್ತಿಗೆ ಬಂದು ಇದಕ್ಕೆ ಅಟ್ಯಾಕ್ ಮಾಡುತ್ತೆ ಅಂತ ಹೇಳೋಕ್ಕಾಗಲ್ಲ, ಗೊತ್ತಾಗಲ್ಲ. ನಮಗಾದರೆ ಗೊತ್ತಿರುತ್ತೆ, ಅದಕ್ಕೆ ತೊಂದರೆ ಇಲ್ಲ.
ಇಲ್ಲಿ ಇಡು, ಅದನ್ನ ಆ ಕಡೆ ಇಡು.
ಇಲ್ಲೇ ಇದನ್ನ ಇಲ್ಲಿಡಾಗಿ ಇದು ಬಂದು ಬರೀ ಮೂರು ತಿಂಗಳಾಯ್ತು ಅಷ್ಟೇ. ಇದಕ್ಕೆ ಈ ಮನೆ ಬದಿಯೆಲ್ಲ ಎಲ್ಲ ಬದಿಯಷ್ಟು ಗೊತ್ತಿರ್ತಿಲ್ಲ. ಅದಾದ್ರೆ ಸುಮಾರು ಒಂದೊಂದೂವರೆ ವರ್ಷದಿಂದ ಈ ಬದಿಗೆ ಇದ್ಬೇಕು ಅದು. ಅದು ಮನೆ ಹುಡುಕೊಂಡು ಬಂದು ಮನೆ ಒಳಗೆ ಬಂದು ಇದಕ್ಕೇನಾದ್ರು ಮಾಡಿಬಿಟ್ರೆ, ಇದು ಅಲ್ಲಿದ್ದರೆ ಸೇಫ್ ಅದು. ನಾವು ಊರಿಂದ ಬರೋವರೆಗೆ ಇದು ಕೂಡ ಸ್ವಲ್ಪ ದೊಡ್ಡಾಗೋಗಿರುತ್ತೆ. ಪುಟ್ಟ ಪುಟ್ಟ ಮರಿ ಇವಾಗ ನೋಡಿ, ಹೊಟ್ಟೆ ಕೆಳಗಡೆ ಎಲ್ಲ ಒಂಥರ ಪಿಂಕ್ ಪಿಂಕ್ ಕಲರ್ ಇದೆ ಸ್ಕಿನ್ ಎಲ್ಲ, ಕಾಲು ಕೂಡ ಅಷ್ಟೆ. ಗ್ರೌಂಡ್ ಫ್ಲೋರಲ್ಲಿರೋರೆಲ್ಲ ಸ್ವಲ್ಪ ದೊಡ್ಡ ಆದಂಥವ್ರು ಅವರು. ನೀವೆಲ್ಲ ಈಗ ಪುಟ್ಟ ಪುಟ್ಟ ಮರಿ, ಇದೊಂಥರ ಚೆನ್ನಾಗಿರುತ್ತೆ. ಅದನ್ನು ಅದು ಚೆನ್ನಾಗಿರುತ್ತೆ, ಅದು ಹಿಡಿಯೋದಕ್ಕೆ ಸಿಗೋದು ಕಷ್ಟ. ಇದು ಆರಾಮ್ ಕೈಯಲ್ಲಿ ಹಿಡಿಯೋದಕ್ಕೆ ಸಿಗತ್ತೆ ನಮಗೆ.
ದೊಡ್ಡ ಕಿವಿ ಇದಕ್ಕೆ.
ದೊಡ್ಡ ಬೆಕ್ಕನ್ನ ಇವಾಗ ಖುಷಿ ಎತ್ಕೊಂಡು ಹೋಗ್ತಾ ಇದ್ದಾಳೆ, ಮರಿನ ನಾನು ತೊಗೊಂಡು ಹೋಗ್ತೀನಿ. ಇವಾಗ ಮರಿ ಜೊತೆಗೆ ಪುಟ್ಟಿಯಲ್ಲಿ ಬೆಕ್ಕಿಗೆ ಊಟ ಕೂಡ ಇಟ್ಟಿದ್ದೀನಿ. ಹಾಗೆ ಇನ್ನೊಂದು ನೀರಿಡೋದಕ್ಕೆ, ಒಂದು ಅನ್ನ ಮತ್ತು ಹಾಲು ಕಲಸಿಡೋದಕ್ಕೆ. ನಮ್ಮ ಹೊಸ ಬಿಲ್ಡಿಂಗಲ್ಲಿ ಲೀಸಿಗಿದ್ದವರು ಪಾಪ ನೋಡ್ಕೊಳುತ್ತೆ ಅಂತ ಹೇಳಿದರು ಬೆಕ್ಕನ್ನು. ನಾವು ಟೆರೆಸ್ ಮೇಲೆ ಅಲ್ಲಿ ಬಾತ್ರೂಮೆಲ್ಲ ಇತ್ತು ಎರಡು ನಮ್ಮದು, ಹಾಗೆ ಖಾಲಿ ಇರ್ತಿತ್ತು, ಅಲ್ಲಿ ಇಡ್ತೀವಿ ಅಥವಾ ಇಡೋದಕ್ಕೆ ಟೆರೆಸ್ ಮೇಲೆ ತುಂಬ ಜಾಗ ಇತ್ತು, ಮಳೆ ನೀರೆಲ್ಲ ಬರ್ದಿರೋ ಥರ ಅಲ್ಲಿ ಇಡಬೇಕು ಅಂದ್ಕೊಂಡಿದ್ವಿ. ಆದರೆ ಇದು ನಾವು ಬರ್ತಿದ್ದಂಗೆ ನಮ್ಮ ಹಿಂದೆಯೇ ಓಡಿ ಬಂದುಬಿಡ್ತು. ಇನ್ನೇನು ಮಾಡೋದು, ವಾಪಸ್ ಕರ್ಕೊಂಡು ಬಂದ್ವಿ. ಇವತ್ತು ಬೆಳಗ್ಗೆಯಿಂದ ತುಂಬಾ ಸುಸ್ತಾಗೋಗಿದೆ ಮಾತ್ರ. ಗಾರ್ಡನಿಂಗ್ ಕೆಲಸ, ಹಾಗೆ ಮನೆ ಕ್ಲೀನಿಂಗು, ಎಲ್ಲಾದರೂ ಹೋಗೋದು ಅಂದರೆ ಕೆಲಸ ಜಾಸ್ತಿ. ಆಮೇಲೆ ಈ ಬೆಕ್ಕುಗಳನ್ನು ಒಂದು ಸರಿಯಾದ ಜಾಗದಲ್ಲಿ ವ್ಯವಸ್ಥೆ ಮಾಡಿಡಬೇಕು. ಇವೆಲ್ಲಗಳ ಕೆಲಸದ ಮಧ್ಯ ಇವತ್ತು ತುಂಬ ಸುಸ್ತಾಗಿದೆ. ದಿಂಬು ಕೊಟ್ಟರೆ ಹಾಸಿಗೆ ಕಂಡ್ರೆ ಸಾಕಾಗಿದೆ.
ಸುಮ್ಮನೆ ತಾಯಿ ಬಿಡಬೇಕು.
ಸಿಕ್ಕಾಪಟ್ಟೆ ಎದುರೊತ್ತದು.
ಶಾಂತಿ ಶಾಂತಿ.
ವಾಪಸ್ ಮನೆಗೆ ಒಪ್ಪ ಇರು.
ಟೆರೆಸ್ ಮೇಲೆ ಇರ್ಲ.
ಇವು ಎಲ್ಲ ಕೂಗಲಳಕ್ ಪುಟ್ಟ.
ಅದಿಲ್ಲ. Chill people.
ಮರಿ ಎತ್ಗಡೆಲ್ಲ ಹೊಂಟು ಬಿಟ್ಟಿತ್ತು ಅದು ಮನೆಗೆ.
ಊಟಕ್ಕೆ ಎಂತ ಹೇಳುದೆ?
ಅದಕ್ಕೆ ಭಯ ಆಗೋಯ್ತು, ಓಡ್ ಬಂದ್ಬಿಡ್ತು. ಮರಿ ಕಚ್ಕೊಂಡು ಓಡೋಟಕ್ಕೆ ನೋಡ್ತು, ನಾವೇ ವಾಪಸ್. ಇವಾಗ ಅದನ್ನ ಟೆರೆಸ್ ಮೇಲೆ ಬಿಡೋಣ ಅಂತ ಹೇಳ್ಬಿಟ್ಟು ಕರ್ಕೊಂಡು. ನಾವೆಲ್ಲರೂ ಊರಿಗೆ ಹೊರಡ್ತಾ ಇರೋದ್ರಿಂದ ಸಂಜೆ ಊಟ ಪಾರ್ಸಲೇ ತರಿಸ್ಕೊಂಡಿದ್ದಾಯಿತು. ಊಟ ಮಾಡಿ ಇವಾಗ ಹೊರಟ್ವಿ. ಇವಾಗ ಮಧ್ಯದಲ್ಲಿ ನಿಲ್ಲಿಸಿದಾಗ
ಚಲೋ ಇತ್ತಾರೆ.
ನಾವೆಲ್ಲ ಒಂದೊಂದು ಕುಲ್ಪಿ ಮತ್ತು ಐಸ್ ಕ್ಯಾಂಡಿ ಎಲ್ಲ ತೊಗೊಂಡು ಬಂದ್ವಿ.
ಮತ್ತೆ ಬಾರಿ.
ಅದು ಕ್ಯಾರಮಲ್ ಎಲ್ಲ ಇತ್ತು.
Six one nine six ಕಟ್ಟಂತೆ.
ಗಡಿಬಿಡಿಯಲ್ಲಿ ಓಡ್ ಬಂದು ಬಸ್ ಹತ್ತಿದ್ದಾಯ್ತು ನಾವು.
ಆಮೇಲೆ ನಾನು ತಗೊಬರ್ತೆ.
ತುಂಬ ಸೆಕೆ ಮಾತ್ರ ಬಸ್ಸಲ್ಲಿ, ಸಿಕ್ಕಾಪಟ್ಟೆ ಸೆಕೆ ಆಗ್ತಾ ಇದೆ. ಅದಕ್ಕೆ ಕಿವಿದೆಲ್ಲ ತೆಕ್ಕೊಂಡ್ಬಿಟ್ಟಿದ್ದೀನಿ ನಾನು, ಸೆಕೆ ಜಾಸ್ತಿ ಆಯಿತು ಅಂತೇಳಿ. ಹಸ್ಬೆಂಡ್ ಸಿರ್ಸಿ ಕಡೆ ಹೊರಟರು, ನಾವು ಹೊನ್ನಾವರ ಕಡೆಗೆ ಹೊರಟ್ವಿ. ಹಾಗೆ ನಮ್ಮ ಮನೇಲಿರೋರು ಬಂದ ಮೇಲೇ ನಾವು ಹೊರಟಿದ್ದು.